Welcome back to my channel. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಇದಾಗಿ 22nd video ಇದು ಬಂದುಬಿಟ್ಟು ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಮ್ಮ ಮೇಲ್ಗಡೆ ಮನೆ ನನ್ನ ಫ್ರೆಂಡ್ ಕಲ್ಪನಾ ಇದ್ದಾರಲ್ಲ, ಅವ್ರ ಮಗ ತೇಜಸ್ದು ಬರ್ಡೇ ಇತ್ತು. ಬರ್ಡೇ ಡೆಕೋರೇಷನ್ ಎಲ್ಲ ತೇಜುನೇ ಮಾಡಿರೋದು, ಕಂಪ್ಲೀಟಾಗಿ ಅವನೇ ಮಾಡಿರೋದು ನೋಡಿ. ಅದೆಲ್ಲ ಆನ್ಲೈನಲ್ಲಿ ಬಲೂನ್ಸ್ ಎಲ್ಲ ತರಿಸ್ಕೊಂಡು ಅವನೊಬ್ಬನೇ ಅದನ್ನು ಬ್ಲೋ ಮಾಡಿ ಮೆಷಿನ್ ತರಿಸ್ಕೊಂಡು ಫುಲ್ಲು ಕಂಪ್ಲೀಟಾಗಿ ಡೆಕೋರೇಷನ್ ಮಾಡಿದ್ದಾನೆ. ಸ್ಮಾಲು ಬಿಗ್ಗು ಆ ಥರ ಎಲ್ಲ ಸಖತ್ತಾಗಿ ಮಾಡಿದ್ದ. ನಂಗಂತೂ ಸಖತ್ ಇಷ್ಟ ಆಯಿತು. ಸ್ಪಾರ್ಕ್ಲಿಂಗ್ನ ಸಿಕ್ಕಾಪಟ್ಟೆ ಹತ್ತಿರದಲ್ಲಿ ನೋಡ್ಬಿಟ್ನಲ್ಲ, ಸಡನ್ನಾಗಿ ಅದು ಬ್ರೈಟ್ನೆಸ್ ಒಂಥರ ಕಣ್ಣು ಉರಿ ಬಂದಂಗೆ ಆಗಿರುತ್ತೆ ಅವನಿಗೆ. ಸೊ ಹಾಗಾಗಿ ಸ್ವಲ್ಪ ಕಣ್ಣು ತೊಳ್ಕೊಂಬರೋಕ್ಕೆ ಹೋದ.
ಏ ಹೊಡಿರೋ, ಯಾಕೆ?
ಅಲ್ಲಪ್ಪ, ಏನಪ್ಪ ವಾಯ್ಸ್
ನಮ್ಮನೇಲಿ ವಿಡಿಯೋಗ್ರಾಫರ್ ಪದೇ ಪದೇ ಹೇಳ್ತಾ ಇದ್ರಲ್ಲ.
ಅದು ಪ್ರೇಯರ್ ಮಾಡ್ತಾರಲ್ಲ ಮಕ್ಕಳು.
ಹಾ, ನಾನೇ ಅಲ್ಲ. ಮಾನ್ಸ ಡೆಲ್ಲಿ ಹೋದ್ರು. ಯಾವಾಗ?
ಇವತ್ತೇ.
ಇದು ಕ್ರಿಸ್ಮಸ್ ಹಾಲಿಡೇಗಾ?
ಆಮೇಲೆ ಮಕ್ಕಳೆಲ್ಲ ಗಿಫ್ಟ್ ಕೊಡ್ತಾಯಿದ್ರು, ಎಲ್ಲರೂ ಸೇರ್ಕೊಂಡು ಗಿಫ್ಟ್ ಕೊಡ್ತಾಯಿದ್ರು. ಸೊ ಹಾಗಾಗಿ ಅದನ್ನೆಲ್ಲ ಸುಮ್ಮನೆ ವೀಡಿಯೋ ಮಾಡ್ತಾ ಇದ್ದೆ ನಾನು. ಅದನ್ನೇ ಎಲ್ಲ ಕೂಡ ಎಲ್ಲ ಹಾಕಿದ್ದೀನಿ.
ಡನ್.
ಇದು ಬಂದ್ಬಿಟ್ಟು ತೇಜಸ್ ಇದ್ದಾರಲ್ಲ, ಅವರ ಚಿಕ್ಕಮ್ಮ ಮಾಡಿರುವಂಥದ್ದು. ಅಂದರೆ ನನ್ನ ಫ್ರೆಂಡ್ ಕಲ್ಪನಾ ಅವರ ಸಿಸ್ಟರು ಮಾಡಿದ್ದಾಳೆ. ಸೇಮ್ ಸೇಮ್ ಮಾಡಿರುವಂಥದ್ದು ನೋಡಿ, ಎಷ್ಟು ಚೆನ್ನಾಗಿದೆ
ಒಂಚೂರು ಹಿಂದೆ ಬಾ, ಒಂಚೂರು ಹಿಂದೆ, ಒಂಚೂರು ಹಿಂದೆ.
ಒಂದು ಡಿಸೈನ್ ಮಾಡಿದ್ದಾರೆ ನೋಡಿ. ತುಂಬ ಸಖತ್ತಾಗಿ ಮಾಡಿದ್ದಾರೆ ಫ್ರೆಂಡ್ಸು. ಡಬಲ್ ಲೇಯರಲ್ಲಿ ಅವನು ಆರ್ಡರ್ ಮಾಡೋದಲ್ಲದೆ ಇದು ಬೇರೆ ಒಂದು ಮಾಡಬೇಕು ಅಂತ ಹೇಳಿ ಮಾಡಿಸ್ಕೊಂಡಿದ್ದ ತೇಜಸ್ಸು. ಸಖತ್ತಾಗಿತ್ತು ಮಾತ್ರ. ಅದಕ್ಕೆ ಎರಡೆರಡು ಸತಿ ಕೇಕ್ ಕಟ್ ಮಾಡ್ತಾ ಇದ್ದಾರೆ. ಸೊ ಹೀಗಾಯಿತು ಅವ್ನ ಬರ್ಡೇ. ಬರ್ಡೇ ಫೋಟೋಸ್ ಎಲ್ಲ ನಾನು ಲಾಸ್ಟಲ್ಲಿ ಪೋಸ್ಟ್ ಮಾಡ್ತೀನಿ ನೋಡಿ. ಅದಾದಮೇಲೆ ನೆಕ್ಸ್ಟ್ ಡೇ ವೈಕುಂಠ ಏಕಾದಶಿ ಇತ್ತು. ಸೊ ನಾರ್ಮಲಾಗಿ ಅರ್ಲಿ ಮಾರ್ನಿಂಗ್ ಎದ್ದು ಎಲ್ಲರೂ ಕೂಡ ಟೆಂಪಲ್ಗೆ ಹೋಗಬೇಕು ಅಂತ ಹೇಳಿ ಮಾಡಿದ್ವಿ. ಬಟ್ ಏನೇನೋ ಹೇಳಿದ್ನಲ್ವ, ಇರೋದು ಒಂದು ಶನಿವಾರ ಇರುತ್ತೆ, ಒಂದಿನ ರಜೆ ಇರುತ್ತೆ, ಒಂದಿನ ಇರೋದಿಲ್ಲ, ಭಾನುವಾರ ರಜೆ ಇರುತ್ತೆ. ಸೊ ಅಂಥ ದಿನ ಶನಿವಾರ ಏನಾದರೂ ವರ್ಕ್ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ನಮ್ಮ ಮನೇಲಿ ಕನ್ನಡಿದು ಒಂದು ಸ್ವಲ್ಪ ಮೂಲೆಯಲ್ಲಿ ಒಡೆದೋಗ್ಬಿಟ್ಟಿತ್ತು. ಸೊ ಅದನ್ನು ಕಂಪ್ಲೀಟಾಗಿ ಚೇಂಜ್ ಮಾಡಿಸ್ಬೇಕು, ಮತ್ತು ಒಳಗಿನ ಕನ್ನಡಿ ಕೂಡ ಹೋಗಿತ್ತು, ಹೊರಗಡೆ ಕನ್ನಡಿ ಎಲ್ಲ ಇಟ್ಕೋಬಾರ್ದು ಅಂತ ಅದನ್ನೆಲ್ಲ ರಿಪೇರಿ ಮಾಡಿಸೋದು ಕೆಲಸ ಇತ್ತು. ಹಾಗಾಗಿ ಏನು ಮಾಡಿದ್ರು ನನ್ನ ಹಸ್ಬೆಂಡು ಫಸ್ಟು ಹೋಗಿ ದರ್ಶನ ಮಾಡಿಕೊಂಡು, ರಾಘುನ ಡ್ಯಾನ್ಸ್ ಕ್ಲಾಸ್ ಇತ್ತು ಅವನಿಗೆ ಸ್ಯಾಟರ್ಡೆ ಕೂಡ ಅವತ್ತು, ಅವನ್ನ ಸ್ಕೂಲಿಗೆ ಬಿಟ್ಟು ಅನಂತರ ಅವ್ರ ದರ್ಶನ ಮಾಡ್ಕೊಂಡು ಮನೆಗೆ ಬಂದುಬಿಟ್ರು. ಆಮೇಲೆ ನಾನು ಅಷ್ಟರಲ್ಲಿ ಮನೆ ಕೆಲಸ ಎಲ್ಲ ಮುಗಿಸಿ, ನಾನು ಸ್ನಾನ ಮುಗಿಸಿ, ಪಾಪುಗೆ ಮುಗಿಸಿ ನಾನು ರೆಡಿ ಇದ್ದೆ. ಅವ್ರು ಮನೆಗೆ ಬಂದಮೇಲೆ ಅವರು ರಾಘುನ ನೋಡ್ಕೋತಾ ಇದ್ರು. ನಾನೊಬ್ಬಳೇ ಹೋಗಿ ದರ್ಶನ ಮಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡು ನಾನು ಹೋದೆ. ಸೊ ಈ ರೀತಿಯಾಗಿ ನಮ್ಮ ಶೆಡ್ಯೂಲ್ ಇರುತ್ತೆ. ಕೆಲವೊಂದು ಟೈಮು ಮನೆಯಲ್ಲಿ ಹೇಳಿದ್ನಲ್ಲ, ಪರ್ಸ್ನಲ್ ಕೆಲಸಗಳಿಗೆ ಅಂತ ಒಂದು ದಿನ ಬೇಕೇ ಬೇಕು. ನಾನು ಎಕ್ಸಾಂಪಲ್ ಹೇಳಿದ್ದು ಮಿರರ್ದು. ಆ ಥರ ಸಾವಿರ ಕೆಲಸಗಳಿರುತ್ತೆ ಮನೆಯಲ್ಲಿ. ಏನಾದರೂ ಒಂದು ದಿನಸಿ ತರೋ ಅಂಥದ್ದು, ಅಥವಾ ಏನೋ ಒಂದು ಬ್ಯಾಂಕ್ ಕೆಲಸನೋ ಇನ್ನೊಂದು ಏನಾದರೂ ಒಂದಿರುತ್ತೆ. ಸೊ ಅಂಥದ್ದೆಲ್ಲ ನಾವು ಮಾಡ್ಕೊತೀವಿ ನೋಡಿ. ವೈಕುಂಠ ಏಕಾದಶಿಗೆ ತುಂಬ ಚೆನ್ನಾಗಿ ಮಾಡಿದರು. ನಾನು ಅಲ್ಲಿಂದ ಮುಗಿಸ್ಕೊಂಡು ನೆಕ್ಸ್ಟು ಓಮ್ ಕಲೆಕ್ಷನ್ಗೆ ಹೋದೆ. ಏನಕ್ಕಪ್ಪ ಅಂದರೆ ಅವತ್ತು ಮಾಲ್ ಆಫ್ ಏಷ್ಯಾಗೆ ಹೋಗೋಣ ಅಂತ ಹೇಳಿದರು. ಸೊ ರೆಡ್ ಕಲರ್ ಡ್ರೆಸ್ಸು ನಮ್ಮ ರಾಘು ಹತ್ರನೂ ಇತ್ತು, ನನ್ನ ಹತ್ರನೂ ಇತ್ತು, ಹಸ್ಬೆಂಡ್ ಹತ್ರನೂ ಇತ್ತು, ಪಾಪು ಹತ್ರ ಇರಲಿಲ್ಲ. ಸೊ ತೊಗೊಂಬರೋಣ ಅಂತ ಹೇಳಿ ಹೋದೆ. ಹಂಗೆ ಒಂದು 3 ಪೀಸ್ ಸೆಟ್ಟು 199ಗೆ ಸಿಕ್ತು. ಅಂದರೆ ಒಂದು ಶಾರ್ಟ್ಸು, ಒಂದು ಟೀ ಶರ್ಟು ಮತ್ತು ಒಂದು ಬನಿಯನ್ ಥರ. ಬನಿಯನ್ ಥರ ಇರೋದನ್ನು ಅಂದರೆ ಆಫ್ ಶೋಲ್ಡರ್ ಇರೋದು ಅದನ್ನು ಕೂಡ ಹಾಕೊಬೋದು, ಟೀ ಶರ್ಟ್ ಕೂಡ ಹಾಕೊಬೋದು. ಆ ಥರ ಇತ್ತು. 199ಗೆ ಬೆಸ್ಟ್ ಅಂತ ಅನ್ನಿಸ್ತು. ಸೊ ಟು ಬಿ ಫ್ರ್ಯಾಂಕು, ನನ್ನ ಹಸ್ಬೆಂಡ್ಗೆ ಮಾಲ್ ಆಫ್ ಏಷ್ಯಾಗೆ ಹೋಗೋಕೆ ಸ್ವಲ್ಪನೂ ಇಷ್ಟ ಇರಲಿಲ್ಲ.
ನೀವ್ ಹೇಳ್ದಂಗೆ ನಮ್ಗ್ ಲಕ್ ಆಗ್ಬಿಟ್ಟದೆ, ಆ ರೋಡ್ಗೆ ಹೋಗ್ದೇನೆ ಇಲ್ಲಿಗೆ ಬಂದಿದೀವಿ.
ಅವ್ರು ಹೇಳಿದ್ರು MG road, MG ರೋಡಲ್ಲ, ಕಮರ್ಷಿಯಲ್ ಸ್ಟ್ರೀಟ್ಗೆ ಹೋಗಿ ಬರೋಣ ಅಷ್ಟೇ ಸಾಕು ಅಂತ ಹೇಳಿದ್ರು. ನಾನು ಸರಿ ಅದಕ್ಕೆ ಅಂತಲೇ ಹೇಳಿದೆ. ನಾವು ಅದಕ್ಕೋಸ್ಕರ ಅಂತ ಅಂದ್ಕೊಂಡು ಮನೇಲಿ ಕೆಲಸ ಮಾಡಿಕೊಂಡು ಫುಲ್ಲು ಟೈಮ್ ವೇಸ್ಟ್ ಮಾಡಿಬಿಟ್ವಿ. ಸಿಕ್ಕಾಪಟ್ಟೆ ಟೈಮ್ ವೇಸ್ಟ್ ಮಾಡಿದ್ವಿ. ನಾವು ಸಂಜೆ ಮನೆಯಿಂದ ಹೊರಟಿರೋದೇ ಒಂದು 5:30 ಅಂತ ಹೇಳ್ಬೋದು. 5:30ವರೆಗೂ ನಮ್ಗೆ ಹೋಗೋ ಪ್ಲ್ಯಾನೇ ಇರಲಿಲ್ಲ. ಸುಮ್ಮನೆ ಮನೆ ಕೆಲಸಗಳು ಅದು ಇದು ಅಂತೆಲ್ಲ ಮಾಡ್ಕೊಂಡು ಕುಂತಿದ್ವಿ. ನನ್ನ ಆಮೇಲೆ ಸಡನ್ನಾಗಿ ಇಲ್ಲ ಹೋಗಿ ಬಂದ್ಬಿಡೋಣ ನಡೀರಿ, ಕ್ರಿಸ್ಮಸ್ ಎಲ್ಲ ಚೆನ್ನಾಗಿದೆ ಅಂತ ಡಿಸೈಡ್ ಮಾಡ್ಕೊಂಡು ಹೊರಟ್ವಿ.
ಎಷ್ಟೊಂದು 5:30 ಆಗಿದೇನ್ರಿ?
ಹಾ, 5:30, 5:30.
5:30ನಾ?
ಹಾ.
6:30, 7:30, 2 ಅವರು ಅಂದ್ರೆ ಒಂದ್ ಹಾಫ್ ಅನ್ ಅವರ್ಗೆ ನಾವು ಬಂದ್ಬಿಟ್ಟಿದೀವಿ MG ರೋಡ್ಗೆ.
ಹ್ಮ್.
ಅಲ್ಲಿಂದ ಇಲ್ಲಿಗೆ ಬರೋ ತನಕ ನೋಡಿ ಇಷ್ಟು 6 ಗಂಟೆಗೆ ಇಲ್ಲಿದ್ದೀವಿ ನಾವು. ಮಾಲಿಂದ ಒಂದು 5 ಕಿಲೋಮೀಟರ್ ಹಿಂದೆಯಿಂದ 1 ಅವರಿಂದ ಇಲ್ಲೇ ಇದೀವಿ.
ಜೂಮೇ ಆಗ್ತಾ ಇಲ್ಲ ಎಲ್ಲಂಟಿ.
ಹ್ಮ್.
ಎಲ್ಲ ಕಂಪ್ನಿಗಳು, ಝೋಯಾ, ತನಿಷ್ಕಾ, ಎಲ್ಲ ಜ್ಯುವೆಲರಿ ಶಾಪು, ಡಿಜಿಟಲ್.
ಹ್ಮ್.
ಓಹೋ, ಬಂತಪ್ಪ.
ಹೋಗ್ಬಿಟ್ಟು.
ಅಯ್ಯೋ, ಇಲ್ಲಿ ನೋಡಕ್ಕೆ ನಾವು ಅಲ್ಲಿಂದ ಬಂದ್ವಲ್ಲ.
ಸುಮ್ಮನೆ ಇವ್ರು ಇಷ್ಟ ಸ್ಲೋ ಹೋಗೋದ್ರ ಆಗದ ಪಟ ಪಟ.
ಬಂತು ಲೈಟು, ಲೈಟು ಇಲ್ಲಡು ಬಂತು. ಗ್ಲಾಸ್ ಓಪನ್ ಮಾಡಪ್ಪ. ಇದೇನಿದು? ನನ್ನ ಬಾಯ್ ಸರಿಯಾಗಿ.
Half an hour.
ಅಯ್ಯೋ ಅಯ್ಯೋ, ಏನಂತ?
ಲಾಸ್ಟ್ ಕತ್ಕೋ, ಬೇಗ ಹೋಯ್ತಿ ಅಂತಂತಾನೆ.
ಏನ?
ಇದಕ್ಕೆ ಹೋಗಿ ಈ ಲೈನ್ಗೆ ಬೇಗ ಹೋಯ್ತಿ ಅಂತಂತಾನೆ.
ಲಾಸ್ಟ್ ಕಚ್ಕೋಬೇಕು. ಅಯ್ಯಪ್ಪ, ಇದನ್ನ ನೋಡಕ್ಕೆ ನಾವು ಅಲ್ಲಿಂದ ಬಂದ್ವಲ್ಲ ಗುರು. ಮಾಲ್ ಆಫ್ ಏಷ್ಯಾ, ಮಾಲ್ ಆಫ್ ಏಷ್ಯಾ ಅನ್ಕೊಂಡು.
ಕೊಡಿಲಿ, ಈ ಕಡೆ ಇಟ್ಕೊಡ್ತ.
ಅಯ್ಯೋ ಭಗವಂತ.
ಏ, ಏನಾಗಿತ್ತು ಕ್ಯಾಮ್ರಕ್ಕ?
ಏನೋ ಆಗೈತೆ ಕ್ಯಾಮ್ರಾಕ್ಕೆ, 100ಕ್ಕೆ 100.
ಮುಚ್ಚಡೆ.
ಕ್ರಿಸ್ಮಸ್ ಟ್ರೀ ಅಂತಾರದು.
ಇನ್ನೂ ಏನೋ ಪ್ರಾಬ್ಲಮ್ ಇದೆ ಕಣ.
ಮಾಲ್ ಆಫ್ ಏಷ್ಯಾಗೆ ಹೋಗಿರೋ ವಿಡಿಯೋನ ನಾನು ನೆಕ್ಸ್ಟ್ ವ್ಲಾಗ್ನಲ್ಲಿ ಹಾಕ್ತೀನಿ. ಬಟ್ ನಿಜವಾಗ್ಲೂ ನಾವು ಅಷ್ಟು ದೂರ ಹೋಗಿದ್ದು ಆ ಪ್ಲೇಸ್ಗೆ ವರ್ತಲ್ಲ ಅಂತ ನನಗೆ ಅನ್ನಿಸ್ತು. ಯಾಕೆ ಏನು ಅಂತ ನಾನು ಖಂಡಿತವಾಗ್ಲೂ ನೆಕ್ಸ್ಟ್ ವ್ಲಾಗ್ನಲ್ಲಿ ತಿಳಿಸ್ಕೊಡ್ತೀನಿ. ಈ ವ್ಲಾಗ್ನಲ್ಲಿ ಬರ್ತ್ಡೇ ಫೋಟೋಸ್ಗಳನ್ನು ಶೇರ್ ಮಾಡಿದ್ದೀನಿ ನಿಮಗೋಸ್ಕರ. ನೋಡಿ, ಎಂಜಾಯ್ ಮಾಡಿ. ನನ್ನ ವ್ಯೂವರ್ಸಲ್ಲಿ ಈ ಬರ್ಡೇ ಸೆಲೆಬ್ರೇಷನಲ್ಲಿ ಮಾಡಿರೋರು ಕೂಡ ಇದ್ದಾರೆ. ಅವ್ರಿಗೂ ಕೂಡ ಇಷ್ಟ ಆಗಲಿ ಅಂತ ಬರ್ಡೇ ಫೋಟೋಸ್ ಎಲ್ಲ ಹಾಕಿದ್ದೀನಿ. ಅವ್ರಿಗೂ ಒಂದು ಮೆಮೊರಿ ಇರಲಿ ನನ್ನ ಒಂದು ವ್ಲಾಗಲ್ಲಿ ಅಂತ ಹೇಳ್ತಾ ಈ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಸೊ ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you so much. Next ವ್ಲಾಗ್ನಲ್ಲಿ ಮಾಲ್ ಆಫ್ ಏಷ್ಯಾ ರಿವ್ಯೂ ಕೊಡ್ತೀನಿ, ಹೋಗ್ಬೇಕಾ ಬೇಡವೋ ಅಂತ ಹೇಳಿ. ಖಂಡಿತವಾಗ್ಲೂ ಆದಷ್ಟು ವ್ಲಾಗ್ ಮಾಡಿದ್ದೀನಿ ಅದರಲ್ಲಿ ಅಷ್ಟೇ.